ಸ್ಟಾರ್ಟಾ ಸರ್ ಹೇಳಿ.
ಈಗ ಮಂಜೂರಿ ಗೋಮಾಳನ ಫಿಕ್ಸ್ ಮಾಡ್ಕೊ ಬರ್ತಾ ಇದ್ದೀವಿ. ಇಲ್ಲಿ ಗೋಮಾಳದಲ್ಲಿ ಮಂಜೂರಿ ಆಗಿದೆ ನಾಲ್ಕು ಎಕರೆ ಮೂವತ್ತು ಗುಂಟೆ. ಅದನ್ನ ಬಿಟ್ ಮಾಡೋಕ್ಕೆ ಕ್ಲಾರಿಫಿಕೇಶನ್ ತಹಸೀಲ್ದಾರ್ ಕೇಳ್ತಿದ್ವಿ. ತಹಸೀಲ್ದಾರ್ ಬನ್ನಿ ಕ್ಲಾರಿಫಿಕೇಶನ್ ಮಾಡ್ಬಿಟ್ಟು ನಾಳೆಯಿಂದ ಬೆಳಗ್ಗೆ ಮಾಡ್ರಿ ಅಂತ ಹೇಳಿದ್ರು.
ಸರ್, ಈಗ ಗ್ರಾಮಸ್ಥರು ನಿಮಗೆ ಹೇಳಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಮಾಹಿತಿ ಏನು?
ಅದು ಗೋಮಾಳ ಫಿಕ್ಸ್ ಮಾಡಿ ಅಂತಾನೆ.
ಹ್ಮ್ ಈಗ ನೀವು ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಏನು ಗ್ರಾಮಕ್ಕೆ?
ಗೋಮಾಳ ಫಿಕ್ಸ್ ಮಾಡೋಕ್ಕೆ ಅದ್ರ ಗೋಮಾಳದ ಮಂಜೂರಿ ಆಗಿದೆ. ಹಾ, ಮಂಜೂರಿ ಆಗಿದೆ, ತೆಗಿಬೇಕು ತಾನೆ. ಮಾತಾಡಿ, ನೀವು ಮಾತಾಡ್ರಿ. ಅದೇ ಗೋಮಾಳ ತಹಸೀಲ್ದಾರ್ ಕರೆದಿದ್ದಾರೆ. ಈಗ ಹೋಗ್ತೀವಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಗೋಮಾಳ ರೈತ ಒಂದು ಅವರು ಬರ್ತಾರೆ, ಮಾತಾಡಿ ಸಾಹೇಬ್ರ ಮುಂದ್ಗಡೆ ಮಾತಾಡಿ ಅದೇನ್ ಮಾಡಿ ಒಂಬತ್ತು ಗಂಟೆ ಮಾಡ್ತಾರೆ.
ಸರ್, ಇದು ಒತ್ತುವರಿ ಜಾಗ ಆಗಿರೋದಲ್ವಾ?
ಹಾ, ಒತ್ತು ಮಂಜೂರಿ ಜಾಗ ಅಂತ ಇದೆ, ಒಟ್ಟು ಯಾವ ಕಡೆ ಅಂತ ಗೊತ್ತಾಯ್ತಲ್ಲ.
ಸರ್, ಈಗ ಗೋಮಾಳದಲ್ಲಿ ಮಂಜೂರಿ ಆಗೋದಕ್ಕೆ ಕಾರಣ ಏನು?
ಇಲ್ಲಿ
ಒತ್ತುವರಿ ಮಾಡ್ಕೊಂಡು ಮಂಜೂರಿ ಈಗ ಮಾಡ್ಕೊಂಡು ಮಂಜೂರಿ ಮಾಡ್ಕೊಂಡಿದ್ದು.
ಒತ್ತುವರಿ ಅಲ್ಲ, ಮನ್ ಒತ್ತುವರಿ ಬಿಡಿಸ್ತಾ ಇದೀವಿ.
ಹ್ಮ್
ಆದ್ರೆ ಸ ಹಿಡುವಳಿ ಹಿಡುವಳಿ ಪಾಣಿ ಇದೆ ಇಲ್ಲಿ. ಇಲ್ಲಿ ಅವ್ರಿಗೆ ಮಂಜೂರಿ ಆಗಿದೆ,
ಅದು ಮಂಜೂರಿ ಹೆಂಗಾಯ್ತು ಸರ್? ಈಗ ಅದು
ಮಂಜೂರಿ ಆಗಿ ಹಿಂದೆ ಆಗಿದೆ, ಹಿಂದೆ ಆಗಿದೆ.
Good point.
ಹೆಂಗಾಯ್ತು? ಮೇನ್ ಈಗ ಪಾಣಿ
ರೈತರು ರೈತರು ಕೇಳ್ತಾರೆ, ರೈತರು
ನಾವು ಕೇಳಿದ್ರೆ ಹೆಂಗಾಯ್ತು ಅಂತ ಕೇಳಿದ್ರೆ ಹಿಂದೆ
ಆಗಿರ್ತಕ್ಕಂಥ ಅದು ಯಾವ ರೀತಿ
ಕೇಳ್ತಾರೆ, ಗುಡ್ ಪಾಯಿಂಟ್
ಆಗಿದೆ.
ಬಂದಿದೆ?
ಸರ್ ಇದು.
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ ಸರ್.
ರೆಕಾರ್ಡ್ ಮೂಲ ಮೂಲ ಕಟ್ಟ ನೋಡ್ಬೇಕು.
ಈಗ ಜನರು ಇಲ್ಲಿರ್ತಕ್ಕಂಥ ಕೆರೆ ಹೊಸಳ್ಳಿ ಗ್ರಾಮಸ್ಥರು ಏನ್ ಹೇಳ್ತಾ ಇರೋದು, ಈ ಸಮಸ್ಯೆ ಇದೇ ಸಮಸ್ಯೆಗೆ ಈ ಒಂದು ಪರಿಹಾರವನ್ನ ಕೇಳ್ತಾ ಇರೋದು.
ಕ್ಯಾನ್ಸಲ್ ಮಾಡಕ್ಕೆ ನಾವೆಲ್ಲ ಡಿ ತಹಸೀಲ್ದಾರ್ ಮಾಡಿರೋದು. ಹ್ಮ್
ಈ ಪರಿಹಾರ ಸಿಗ್ದಲೇ ಇದ್ಮೇಲೆ ಇದಕ್ಕೆ ಉತ್ತರ ಕೊಡೋರು ಯಾರು?
ಅದೇ ತಹಸೀಲ್ದಾರ್ ಕೊಡ್ತಾರೆ. ನಾವು ನಾವೇನು ಮೇಲ ನಮ್ಮ ಮೇಲಾಧಿಕಾರಿ ಇದ್ರೆ ಮಾಡ್ತಾರೆ.
ಈಗ ನಿಮಗೆ ಇಲ್ಲಿ ಕೆಲಸ ನಿಲ್ಸಕ್ಕೆ ಯಾರು ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ?
ಇಲ್ಲ, ಅದು ಇವಾಗ ಇವಾಗ ನಿಲ್ಸಕ್ಕ ಇವಾಗ ನಾನೇ ಹೇಳಿ ತಹಸೀಲ್ದಾರ್ ಫೋನ್ ಮಾಡಿ ಹೇಳಿದ್ದೆ, ಇದು ಹಿಡುವಳಿ ಜಾಗ ಈ ಥರ ಇದೆ, ಕ್ಲಾರಿಫಿಕೇಶನ್ ಮಾಡೋಣ ಬನ್ನಿ ಅಂತ ಹೇಳಿದ್ರೆ ಬೆಳಗ್ಗೆ ಬೇಗ ಹೋಗಿ ಮಾಡ್ರಿ ಅಂತ ಹೇಳಿದ್ದಾರೆ ತಹಸೀಲ್ದಾರ್.
ಹಾಂ, ತಹಸೀಲ್ದಾರ್ ಹೇಳಿದ ಕೆಲಸ. ಈಗ ಬೆಳಗಿಂದ ಇಷ್ಟೊಂದು ಲಿಟಿಗೇಷನ್ ಇದೆಯಲ್ಲ, ಇಲ್ಲಿ ತಹಸೀಲ್ದಾರ್ ಯಾಕೆ ಬಂದಿಲ್ಲ?
ತಹಸೀಲ್ದಾರ್ ಬೇರೆ ಕಡೆ ನಾನು ಫೋನ್ ಮಾಡಿದ್ದೆ, ಬೇರೆ ಕಡೆ ಯಾವುದೋ ಒಂದು ಅಳತೆ ಅಲ್ಲಿ ಹೋಗಿದ್ದೀನಿ ಅಂತ ನಮ್ಗೆ ಕಳಿಸಿದ್ರು ಫೋನ್.
ಹಾಂ ಹಾಂ, ಈಗ ಅವ್ರು ಇದ್ದಾರೆ. ಈಗ ಈಗ ನೇರವಾಗಿ ಅವರೇ ಬಂದು ಇಲ್ಲಿ ಏನು ಪರಿಹಾರ ಮಾಡ್ಬೋದಲ್ಲ?
ಇದ್ದಾರೆ, ಈಗ ಬನ್ನಿ ಅಂತ ಹೇಳಿದ್ರು.
ಅಲ್ಲ ಸರ್, ಈಗ
ಮಾಡ್ಬೋದಾಯ್ತು, ಅದಕ್ಕೆ
ಹಾಂ.
ಈಗ ಒಂದು ಗ್ರಾಮಕ್ಕೆ ತಹಶೀಲ್ದಾರ್ ಬರ್ತಕ್ಕಂಥದ್ದೇನು ಹೊಸ್ತೇನಲ್ಲ ರೂಢಿ.
ಹೇಳಿದ್ದೀನಿ ಬನ್ನಿ ಅಂತ ಹೇಳಿದ್ರು. ಹೌದು, ಬರ್ಬೇಕು, ಬರ್ತಾರೆ ಬರ್ತಾರೆ
ಬರ್ತಕ್ಕಂಥ ರೀತಿಯಲ್ಲಿ ತಹಶೀಲ್ದಾರ್ ಬಂದಿಲ್ಲ ಏನಾಗಿದೆ, ಯಾವ ಒಂದು ಪರಿಸ್ಥಿತಿ ಇದೆ ಅಂತಕ್ಕಂಥದ್ದು ಈಗ ಅವ್ರು ಬರ್ಲೇಬೇಕು ಅಂತಕ್ಕಂಥದ್ದು ನೀವು ಅವ್ರಿಗೆ ಮನವಿ ಮಾಡಿಲ್ವಾ?
ಬರ್ತೀವಿ, ಅವ್ರು ಬರ್ತೀವಿ ಅಂತ ಹೇಳಿ ಕಳ್ಸಿತ್ತು.
ಮತ್ತೆ ಇಲ್ಲಿಗೆ ಬರ್ಬೇಕಲ್ವಾ ಅವರು?
ಬರ
ಇಲ್ಲ ಇಲ್ಲ, ನೀವು ಮಾತಾಡ್ರಿ.
ಆಯ್ತು ಬಿಡ್ರಿ, ತಹಸೀಲ್ದಾರ್ ಬನ್ನಿ, ಕರ್ಕೊ ಊರವ್ರು ಕರ್ಕೊ ಹೋಗಿ ಬರ್ತೀವಿ.
ಇಲ್ಲ, ಮಾತಾಡ್ರಿ, ಕ್ಲಿಯರ್.
ಈಗ ನೀವೇನ್ ಹೇಳ್ತೀರಾ?
ನಾವು ಆರ್ ಐನವ್ರಿಗೂ ಮತ್ತೆ ನಮ್ಮ secretary tahsildar E C A C ಏನು ಹೇಳಿದ್ದಾರೆ, ಎಂಟು ಎಕರೆ ಏನು ಅವರಿಗೆ ಖಾತೆ ಇದೆ ಯಾವುದೋ ಅದು ಮುಟ್ಟೋದು ಬೇಡ, ಗಡಿ ಭದ್ರತೆ ಮಾಡ್ಕೊಂಬರಿ ಅಂತ ಇವ್ರಿಗೆ ಕಳಿಸಿರೋದು. ಈ ಯಾರೇ ಏನು ಮಾಡ್ತಾರೆ, ಎಲ್ಲವನ್ನೂ ಮಾಡ್ಕೊಂಬಂದು ಕೊನೆ ಈಗ ಐದು ಗಂಟೆ ಟೈಮಲ್ಲಿ ನಾನು ಮಾಡಲ್ಲ, ಅವು ಎರಡು ಮನೆ ಎಲ್ಲಿ ಖಾತೆ ಇದ್ದಾವೆ, ಅವನು ಮಾಡ್ಬೇಕು ಇವ್ರು ಮಾಡ್ಬೇಕು, ಇವ್ರು ತೋಟ ಹುಡ್ಕೊಂಡು ಜನ ಪ್ರಜೆಗೆ ಇಷ್ಟಕ್ಕೊಂದು ದಂಗೆ ಬರ್ತಾರೆ. ಯಾರು? ನಮ್ಮ ರೇವಣ್ಣರು. ಇವರು ಇವೆಲ್ಲ ಮಾಡ್ಬೇಕಾದ್ರೆ ಒಬ್ಬ ಆರೈಯಾಗಿ ಎಲ್ಲಿದೆ, ಎಲ್ಲಿ ಖಾತೆ ಆಗಿದೆ, ಎಲ್ಲ ಅನುಭವ ಇದೆ ಇವನಿಗೆ. ಅಂತ ಹೇಳ್ದೆ ನಮ್ಮ ತಹಸೀಲ್ದಾರ್ಗೆ.
ಈಗ ಗಡಿ ಭದ್ರತೆ ಮಾಡಕ್ ಮೇನ್ ಸಮಸ್ಯೆ ಏನಂತೆ?
ಗಡಿ ಭದ್ರತೆ ಮಾಡಕ್ಕೆ ಅಂದ್ರೆ ಮುಂಚೆ ಅವನಿಗೆ ಬೇಕು, ಯಾವ್ದು ಬೇಕಾಯ್ತು ನಮ್ಮ ಆರ್ I R ಐನವರಿಗೆ ಅಂದ್ರೆ ಎರಡು ಖಾತೆ ಆಗಿರೋದಿದೆಯಲ್ಲ ನಾಲ್ಕು ಎಕರೆ, ಅದನ್ನು ಬಹಳ ಜವಾಬ್ದಾರಿ ಅವರಿಗೆ. ನಮ್ಮ ಗ್ರಾಮದ ನೂರ ಹತ್ತು ಎಕರೆ ನೂರ ಹತ್ತು ಎಕರೆ ಬಿಡಿಸೋಂಥ ಜವಾಬ್ದಾರಿ ಅವನಿಗೆ ಬೇಕಾಗಿಲ್ಲ.
ಗ್ರಾಮದ ಜವಾಬ್ದಾರಿ ಇಲ್ಲ.
ಅವನಿಗೆ ಬೇಕಾಗಿರೋದು ಅದು.
ಇವರೆಲ್ಲ ಎಷ್ಟೆಷ್ಟಕ್ಕೆ ಮಾತಾಡ್ಕೊಂಡಿರ್ಬೋದು ಇವ್ರು ರೇವಣ್ಣ ಸಹ. ಹಿಂಗಾಗಿ ನಮ್ಮ ಹಾಳು ಮಾಡ್ತಾನೆ ಪ್ರಜೆಗಳು ಇವರು. ಗೋಮಾಳನ್ನು ಯಾಕೆ ಇಟ್ಟಿದ್ದಾರೆ, ಮೀಸಲಾತಿ ಯಾಕೆ ಇಟ್ಟಿದ್ದಾರೆ, ಬಾರಪ್ಪ ಗುಡಿ ಭದ್ರತೆ ಮಾಡು, ಬಡಿ ಭದ್ರತೆ ಅಂತಂದ್ರೆ ನಮಗೆ ಹೇಳ್ತೀಯ ಖಾತೆ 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 ಖಾತೆ. ನಾವೇ ಗ್ರಾಮದವ್ರು ಎತ್ತಲ್ಲ ಕಣೆಯ, ಅವ್ರು ತೋಟದೊಳಗೆ ಹೋಗಿ ನಾವು ಬಿಡು ಅಂತ ಹೇಳೋದು ಇಲ್ಲ. ಅವರ ಕಾನೂನು ಚೌಕಟ್ಟು ಏನೈತೆ ಅದು ಮಾಡ್ತಾರೆ. ಅವ್ರಿಗುಂಟು, ಡಿ ಸಿ ಅವ್ರಿಗುಂಟು, ಎ ಸಿ ಉಂಟು, ತಹಸೀಲ್ದಾರ್ಗುಂಟು.
ಈಗ ಅವರು ಅಧಿಕಾರಿಗಳು ಅಧಿಕಾರಿಗಳು ಕಾನೂನು ಚೌಕಟ್ಟೆ ಕೆಲಸ ಮಾಡಲ್ವಂತ
ಇವ್ರಿಗೆ ಯಾಕೆ ಬೇಕು? ಇವರು ಮಾಡಕ್ ಅವ್ರು ರೆಡಿ ಅದಾರೆ, ತಹಸೀಲ್ದಾರ್ ರೆಡಿ ಅದಾರೆ, ಎ ಸಿ ರೆಡಿ ಅದಾರೆ, ಆರೇ ರೇವಣ್ಣ ರೆಡಿ ಇಲ್ಲ.
ಯಾಕೆ ಕಾರಣ?
ಕಾರಣ ಏನ್ ಗೊತ್ತಾ? ಇವ್ ಇವ್ರದ್ದೇನೋ ಇವ್ರು ರಾಜಕೀಯವ್ರದ್ದು ಯಾಕೆ ಬೇಕು ಇವ್ರಿಗೆ ಇದೆಲ್ಲ ಎಚ್ಚರದಲ್ಲಿ? ಗಡಿ ಭದ್ರತೆ ಅಲ್ಲಿಂದಲೂ ಬಂದಿರ್ರಿ, ಎಲ್ಲರೂ ಜಮೀನುಗಳು ಇಲ್ಲಿ ಹೊಡ್ಸಂತಾರೆ, ಇಷ್ಟು ಕಪ ನೋಡಿ ಎಳ್ತ ಮಾಡಿ ಅಂತ ಹೇಳ್ತಾರೆ, ಇಷ್ಟು ಸಪೋರ್ಟ್ ಮಾಡ್ತಾರೆ ಇಲ್ಲಿ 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 ಒಡ್ಸನರೆ. ಇವ್ರಿಗೆ ಯಾಕೆ ಬೇಕು?
ಈಗ ಆರ್ I ರೇವಣ್ಣರಿಗೆ ಈಗ ತಹಶೀಲ್ದಾರು
ಆರೇ ರೇವಣ್ಣ ಬೇಕು ಅಂತ ಇದು ಸುಮ್ಮನೆ ತಹಸೀಲ್ದಾರ್ ಹೊಡಿಯೋದು ಸರ್. ಬೆಳಗಿನ ಮಧ್ಯಾಹ್ನ ಹೋಗ್ತೀನಿ ಕೂತಿಯಾರ ಅವರು, ಇಲ್ಲಿ ಕುಡಿದು ಗಲಾಟೆ ಮಾಡ್ತಾರೆ ಅಂತ ಅಂತ ಹೇಳ್ತಾರೆ.
ಈಗ ತಹಶೀಲ್ದಾರು ನಿಮ್ಮನ್ನ ಕರೆದಿದ್ದಾರೆ, ಇವಾಗ ಆಫೀಸಿಗೆ ಬಂದು ಚರ್ಚೆ ಮಾಡಿ ಅಂತ ಹೇಳಿದ್ದಾರೆ.
ಇವೆಲ್ಲ ಎದುರಿಸ್ಬೋದು ಒಬ್ಬ ಅಧಿಕಾರಿ ಆಗಿ ಇವರು. ನಮ್ಮ ಹೋಬಳಿ ಯಾಕೆ ಸೆಕ್ರೆಟರಿ ಆಗಿರ್ಬೇಕು ಇವನಿಗೆ ಒಟ್ಟಿಗೆ ಏನ್ ತಿಂತಾನೆ ಬೇಡ ಇವನಿಗೆ.
ಅಲ್ಲ, ಗೋಮಾಳ ಜಾಗ ಮಂಜೂರು ಮಾಡಿಕೊಟ್ಟಿರೋದು ಯಾರು?
ಹಾ, ಗೋಮಾಳ ಜಾಗ ಮಂಜೂರು ಮಾಡ್ಕೊಡಪ್ಪ ನಮಗೆ ಎಲ್ಲ ಇದು ಮಾಡಿ ಅಂತ ಹೇಳಿದ್ರೆ
ಎರಡ್ ಸಾವಿರದ ಎಂಬತ್ತೈದನೇ ಇಸ್ವಿಗೆ ಸಾವಿರದ ಒಂಬೈನೂರ ಎಂಬತ್ತೈದರಾಗೆ ರಿಸರ್ವ್ ಗೋಮಾಳ ಅಂತ ಐತಿ.
ಏನ್ ಮಾಡಿದ್ರು ಏನ್ ಮಾಡಿದ್ರು ಹೋಗ್ತಾ ಇಲ್ಲ ಇವನು.
ಹತ್ತೊಂಬತ್ತರಾಗೆ ಬಂಜ ಭೂಮಿ ಮಾಡಿ ಮಾಡಿದಾರೆ ಇದನ್ನ.
ಇದನ್ನು ಮಾಡಪ್ಪ ಅಂತ ಹೇಳಿದ್ರೆ ಮುಂಚೆ ನಾವು ಎರಡು ಎಲ್ಲೈತಿ ಇಲ್ಲಿ ಹೌದು.
ಈಗ ತಹಶೀಲ್ದಾರಿಗೆ ಜೊತೆ ಈಗ ಚರ್ಚೆ ಕರೆದಿದ್ರಲ್ಲ,
ಅವನು ಇಡವಳಿ ಜಮೀನು ಇವತ್ತು ಅದ್ರೊಳಗೆ ಏನಾರ ಹೊಡೆದಿದ್ರೆ ನಾವು ಶಿಕ್ಷೆಗೆ ಗುರಿ ಪಡ್ತೀವಿ, ಕರಿಯಿಲ್ಲ ಅವನ. ಅವನಿಗೆ ಗೊತ್ತಾಯ್ತು ಹಿಡುವಳಿ ಜಮೀನು ಅಲ್ಲ ಇದು, ಗೋಮಾಳನ್ನು ಗೊತ್ತಿದ್ದೀವಿ. ಇವರು ಉಡ್ಸ್ಕೊಂಡು ಮಾತಾಡ್ತಾರಲ್ರಿ. ಇದು ನ್ಯಾಯ ಸೋಪ್ಸುತ್ತಾ ಇದು ಕಾನೂನು ಚೌಕಟ್ಟಲ್ಲಿ?
ಈಗ ತಹಶೀಲ್ದಾರ್ ನಿಮ್ಮನ್ನ ಚರ್ಚೆ ಕರೆದಿರಲ್ಲ, ಈಗ ನೀವು ಹೋಗ್ತೀರಾ ತಹಶೀಲ್ದಾರ್ನ ಇಲ್ಲಿ ಕರ್ಸ್ಕೊಂತೀರಾ?
ಹೋಗ್ತೀವಿ ಹೋಗ್ತೀವಿ ಬರ್ರಿ. ಅವರು ಅವರು ತಹಸೀಲ್ದಾರರು ಎ ಸಿ ಫುಲ್ ಸಪೋರ್ಟ್ ಕೊಡ್ತಾರೆ ನಮಗೆ ಇದರಲ್ಲಿ. ಆ ಪುಣ್ಯಾತ್ರಿ ನಾವು ಭಯಂಗಿಲ್ಲ, ಎಮ್ ಎಲ್ ಎ ಭಯಂಗಿಲ್ಲ, ಡಿ ಸಿಗೂ ಭಯಂಗಿಲ್ಲ. ಇದು ಆರ್ ಎ ರೇವಣ್ಣದ ಚಟುವಟಿಕೆ. ಇವತ್ತು ಬೆಳಗ್ಗೆ ಒಂಬತ್ತುವರೆ ಬಾ ಅಂತಂದ್ರೆ ಹನ್ನೆರಡು ಗಂಟೆಗೆ ಹೋಗಿದ್ದಾರೆ ಪೊಲೀಸ್ ಸ್ಟೇಷನ್. ಇವರು ಕರ್ಕೊಂಬಂದ್ರೆ ಎಷ್ಟೋ ಒಂದು ಗಂಟೆಗೆ ಏನ್ರಿ ಮಾಡ್ಬೇಕು? ಜೆ ಸಿ ಬಿ ಎಲ್ಲ ದುಡ್ಡು ಕಟ್ಟಾರ ಯಾರ್ರಿ? ಹಾ, ಇಷ್ಟಕ್ಕಂತ ಖರ್ಚು ವೆಚ್ಚಗಳ ಬೆಳಗಿಂದ ಏನ್ ಮಾಡಿದ್ರು ಇವರು?
ಕೂಲಿದಾರಗಳು.
ಹಾ, ಹೋದ್ರೆ ಹೊಡೆದು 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 ಎತ್ತಲೇ ಇಲ್ಲ. ಇವಾಗ ಹೇಳ್ತಾರೆ ನಾನು ಹೋಗೇ ಬಿಡ್ತೀನಿ, ನಾನು ಮಾಡಲ್ಲ, ನಿಲ್ಲಿಸ್ತೀನಿ ಇಲ್ಲಿ. ಇವನು ಯಾರೇ ಒಬ್ಬ ರೇವಣ್ಣ ಆಗಿ ನಮ್ಮ ಹೋಬಳಿಯಲ್ಲಿ ನಮ್ಮ ಸೆಕ್ರೆಟರಿ ಆಗಿ ಇವನೇ ದೌರ್ತಾಗ ಅವನ ನಿಲ್ಸೋ ಹೋಗ್ತೀನಿ ಅಂತ ಪ್ರಜೆಗಳಿದ್ರಿ. ಮನೆಗೂ ಒಂದಾಣಂತ ಯಾಕೆ ಬಂದೀವ್ರಿ ನಾವು? ಕೂಲಿ ಮಾಡೋದು ಸಹ ಇವತ್ತು ಕೂಲಿ ಬಿಟ್ಟು ಬಂದವನು.
ಗ್ರಾಮ ಸ್ವತ್ತು ಉಳಿಸ್ಬೇಕು ಅಂತ ಬಂದೀವಿ.
ಇಡೀ ಗ್ರಾಮನೇ ಇಷ್ಟೊಂದು ಜನ ಸಿಕ್ಕಲ್ಲ ಇವನಿಗೆ ಅಂತ್ಕೊಂಡೆ ಬೇಡ ರೇವಣ್ಣಗೆ. ಎಷ್ಟು ಕ್ಲೀನಾಗಿ ಹೇಳ್ತಾನೆ ತಹಸೀಲ್ದಾರೆ, ನಾನು ಅಲ್ಲಿಯೇ ಕರ್ಕೊಂಬಂದ್ಬಿಡ್ತೀನಿ, ನಡಿಯಪ್ಪ ಸಾಹೇಬ್ರ ಹತ್ರ ಹೋಗ ನಡಿ ಮಾತಾಡು.
ಇಲ್ಲಿಗೆ ಬರ್ತಾರ ಬಿಡ್ರಿ, ಇಲ್ಲಿಗೆ ಬರ್ಲಿ ಬಿಡ್ರಿ. ಯಾಕ್ರಿ ಬರಲ್ಲ ಇಲ್ಲಿಗೆ? ಏನ್ ಅವ್ರ ಅಪ್ಪನ ಅವ್ರ ಅಪ್ಪನ ಅನ್ನ ತಿಂತಾನ ಅವನು? ಎಲ್ಲಾರ್ದು ಐತಿ ಸ್ವತ್ತು. ಅವ್ನು ತಿಂಗಳ ಸಂಬಳ ತಿನ್ನೋದು ನಮ್ಮದೇ. ಪ್ರತಿ ಒಬ್ಬರಿಂದನೂ ಹೋಗ್ತೈತಿ. ಯಾಕ್ರಿ ಹೋಗಲ್ಲ?
ಈಗ ತಹಶೀಲ್ದಾರ್ನ ಬರೋ
ಯಾಕೆ ಬರಲ್ಲ? ಇಷ್ಟಕ್ಕೊಂದ್ ಜನಕ್ಕೆಲ್ಲ ಯಾಕೆ ಬರಲ್ಲ ಅವರೊಬ್ರು ಅಧಿಕಾರಿಯಾಗಿ?
ತಹಶೀಲ್ದಾರು ಸ್ಥಳಕ್ಕೆ ಬರೋವರ್ಗುನು ಯಾರು ಕೂಡ ಇಲ್ಲಿ
ನಾವಲ್ಲ ರಾತ್ರಿ ಹತ್ತು ಗಂಟೆ ಇಲ್ಲೇ ಇರ್ತೀವಿ, ಇಲ್ಲೇ ಇರ್ತೀವಿ, ಅವ್ರು ಬರ್ಲಿ.
ಕರ್ಕೊಂಬರ್ಲಿ ರೇವಣ್ಣ ಹೋಗಿ.
ಇವ್ರು ಹೇಳಿದ್ನೆಲ್ಲ ಕೇಳಕ್ ತಯಾರಿಲ್ಲ.
ಅವರೇ ಕರ್ಕೊಂಡು ಅವ್ರೆ ಹಂಗೆ ಅವ್ರ ಸ್ವಂತಕ್ಕೆ ಅವ್ನ ಅವ್ನ ಸ್ವಂತ ಇಷ್ಟ ಇದು.
ಕ್ರಿಯೇಟ್ ಮಾಡ್ಕೊಂಡಿರೋದು ಪ್ರೀ ಪ್ಲಾನಿಂಗ್.
ನಾನ್ ನಿಲ್ಲಿಸ್ತೀನಿ ನಾನ್ ನಿಲ್ಲಿಸ್ತೀನಿ ಅಂತ ಹೇಳ್ಬೇಕಾದ್ರೆ ಇಷ್ಟು ಜನದ ಎದುರು ಅಧಿಕಾರದಲ್ಲಿ ಇವನು ರೇವಣ್ಣ ಒಬ್ಬ ಆಫೀಸಲ್ಲು, ಒಬ್ಬ ಸೆಕ್ರೆಟರಿ.
ಸರ್ಕಾರಿ ಅಧಿಕಾರಿಯಾಗಿ
ಎಷ್ಟು ನಾವು ಬ ಬೆಳಗಿಂದ ಎಷ್ಟು ನಾವು ಬಹುಮತ್ವ ಕೊಡ್ತಾ ಇದೀವಿ ಅವರಿಗೆ, ಅದು ಉಳಿಸಬೇಕು ತಾನೆ ಒಬ್ಬ ಅಧಿಕಾರಿ ಆಗಿ ಆಫೀಸಲ್ಲು. ನಾವು ಅದಕ್ಕೆ ಅವ್ರಿಗೆ ಕೆಟ್ಟ ಒಟ್ಟು ಮಾತಾಡೋದ್ರಿ, ಯಾರು ಕೆಟ್ಟ ಒಟ್ಟು ಮಾತಾಡ್ಬೇಡ್ರಪ್ಪ ನಮ್ಮ ಪ್ರಜೆಗಳು.
ಯಾರು ಮಾತಾಡಿಲ್ಲ, ಯಾರು
ಅವ್ರು ಯಾರು ಮಾತಾಡ್ಬೇಡ್ರಿ. ಅವ್ರು ಏನಿದ್ದಾರೆ ತಹಸೀಲ್ದಾರ್ ಬಂದು ಅವ್ರು ಏನೈತೆ ಅವ್ರು ತನಿಖೆ ತಾನ್ಲಿ, ಅದು ಮುಂದುವರ್ಸ್ತೀವಿ ನಾವು.
ಜನ ಕಟ್ಟಲ್ಲ, ನಾವು ಇಲ್ಲೇ ಇರ್ತೀವಿ.
ಅಲ್ಲಿದ್ದಂಗೆ ಅವ್ರು ಕರ್ಕೊಂಬರ್ಲಿ ಹೋಗಿ ಯಾರೇ ಅವ್ರನ್ನೇ, ಅವ್ರು ಯಾವಾಗ ಕರ್ಕೊಂಬರ್ಲಿ?
ಕರ್ಸಿಲ್ಲ ಅವ್ರನ್ನೇ ಕರ್ಸ್
ನಾವು ಹೋಗಲ್ಲ, ಒಟ್ಟು ಇಲ್ಲ
ಈಗ ತಹಶೀಲ್ದಾರ್ ಬರೋವರೆಗೂ ಈಗ ನೀವು ಜಾಗ ಬಿಟ್ಟು
ಜಾಗ ಬಿಟ್ಟು ಹೋಗಲ್ಲ. ರಾತ್ರಿ ಹತ್ತು ಗಂಟೆ ಕರ್ಕೊಂಬರ್ಲಿ ಹೋಗಿ ಅವರು.
ಅಧಿಕಾರಿಗಳ ಜೊತೆಗೆ ಇಲ್ಲೇ ಇರ್ತೀರಾ?
ಇಲ್ಲೇ ಇಲ್ಲೇ ಇರ್ತೀವಿ.
ಸ್ಟಾಪ್ ಮಾಡಿ.
ಯಾಕೆ
ಪಾರ್ಟಿ ಬರ್ಲಿ.
ಪ್ರಾಬ್ಲಮ್ ಇದೆ, ಸಾಲ್ವ್ ಮಾಡಿ.
ಅಲ್ಲಿ
ಅವ ನಿಮಗೆ ಬಿಟ್ಟಿದ್ದದು.
ಈಗ ನನ್ನ ಅಡಿಕೆ ಗಿಡ ಹೋಗ್ತಾವಲ್ಲ ಅಣ್ಣ,
ನಾವು ನಮ್ ಸ್ವಂತ ಜಮೀನ್ ಬಿಡ್ಕೊಡ್ತಾ ಇದೀವಿ, ನೀವು ಬರಂಗಿಲ್ಲ ಅಂದ್ರೆ ಹಾ, ನಮ್ದು ಹೋಗುತ್ತೆ.
ಅವ್ರದ್ದು ಒಂದು ಅವ್ರದ್ದು ಅವ್ರದ್ದು ರೆಡಿ ಇದಾರೆ ಅವರು.
ನಾವು ಬಿಟ್ಕೊಡಕ್ ರೆಡಿ ಇದೀವಿ, ಊರಿಗೋಸ್ಕರ ಬೇಡ.
ಜಾಗ ಬಿಡೋಣ ಇಲ್ಲಿ.
ಯಾರು ಹೋಗಂಗಿಲ್ಲ, ಇಲ್ಲೇ ಇರ್ಬೇಕು. ಕರ್ಸ್ಬೇಕು ರೇವಣ್ಣ, ಇಲ್ಲಿಗೆ ಕರ್ಸ್ಬೇಕು, ಇವಾಗಲೇ ಕರ್ಸ್ಬೇಕು.
ನಾವೆಲ್ಲ
ತಕ್ಷಣ ಬರ್ಬೇಕು. ಎಸಿನವಿ ಬೌಂಡ್ರಿ ಫಿಕ್ಸ್ ಮಾಡ್ರಿ ಅಂತ ಹೇಳ್ತಾ ಇದೀವಿ ನಾವು ಅವಾಗಿಂದ ಹೇಳಿ.
ಸರ್ ಈಗ ಸರ್ ಈಗ ಗ್ರಾಮಸ್ಥರು ಹೇಳ್ತಾ ಇರ್ತಕ್ಕಂಥದ್ದು ತಹಶೀಲ್ದಾರು ಮತ್ತೆ ಎ ಸಿ ಅವ್ರು ಬರೋ ಗಂಟೆ ಈ ಜಾಗವನ್ನ ಬಿಟ್ಟು ಹೋಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಗ್ರಾಮಸ್ಥರೆಲ್ಲ ಹೇಳ್ತಾ ಇದ್ದಾರೆ.
ಯಾರು
ನಾವು ಹೋಗಲ್ಲ,
ಗ್ರಾಮಸ್ಥರ ಯಾರು ಅಂತ ಗ್ರಾಮಸ್ಥರು ಬಿಟ್ಟು ಬೇರೆ ಯಾರು ಬರ್ತಾರೆ?
ಗ್ರಾಮಸ್ಥರು ತಹಶೀಲ್ದಾರ್ ಇಲ್ಲಿಗೆ ಬರ್ಬೇಕು ಅನ್ನೋದು ಗ್ರಾಮಸ್ಥರ ಮನವಿ.
ನಾನೇ ಗ್ರಾಮಸ್ಥರ ಮನವಿ ಏನೈತೆ, ಗ್ರಾಮಸ್ಥರು ಏನು ಹೇಳ್ತಾರೆ ಅದ್ರ ಥರ ನಾನು ತಹಸೀಲ್ದಾರ್ಗೆ ಫೋನ್ ಮುಖಾಂತರ ಮಾತಾಡ್ತೀನಿ, ಕೇಳ್ತೀನಿ.
ಸ್ಪಾಟಿಗೆ ಬರ್ಬೇಕು ಅವರು.
ನಾವು ತಾವು ಏನು ಹೇಳ್ತಾರೆ ಹಂಗೆ ಹೇಳ್ತೀನಿ. ಅವರು ಬರಲೇಬೇಕು ಅಂತ ಇದ್ದಾರೆ ಸರ್ ಈ ಥರ ಅಂತ ಹೇಳಿ ಫೋನಲ್ಲಿ ನಾನು ಫೋನ್ ಮುಖಾಂತರ ಮಾತಾಡ್ತೀನಿ.
ಈಗ ನೀವು ಕೆಲಸ ನಿಲ್ಸೋಕ್ಕೆ ಸ್ವತಃ ನೀವೇ ಹೇಳ್ತಾ ಇದ್ದೀರಾ, ತಹಸೀಲ್ದಾರ್ ಯಾರು ಹೇಳಿದಾರ ನಿಮಗೆ?
ಇಲ್ಲ, ಕೆಲಸ ನಾನು ಇದು ಹಿಡುವಳಿ ಜಾಗ ಆದಾಗ ಹೆಂಗೆ ಪ್ರಾಬ್ಲಮ್ ಆಗುತ್ತೆ ಅಂತ ತಹಸೀಲ್ದಾರ್ಗೆ ಫೋನಲ್ಲಿ ಹೇಳಿದೆ.
ಈಗ ನೀವು ವೈಯಕ್ತಿಕವಾಗಿ ಈ ತೀರ್ಮಾನ ತಗೊಂಡು ಮತ್ತೆ ಅಲ್ಲ, ಇಲ್ಲ ಕೆಲಸ ನಿಲ್ಲಿಸ್ತೀವಿ ಅಂತ ಈ ತೀರ್ಮಾನ ಯಾರು ತಗೊಂಡಿರೋದು?
ವೈಯಕ್ತಿಕ ವೈಯಕ್ತಿಕ ಅಲ್ಲ ಕಣ್ರಿ, ವೈಯಕ್ತಿಕ ಯಾಕೆ ಮಂಜೂರಿ ಆಗಿರೋ ಜಾಗ ಯಾರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಕೆಲಸ ನಿಲ್ಸಕ್ಕೆ ನಾನೇ ನಾನು ಹೇಳ್ತಾ ಇರೋದು ಇದು ಮಂಜೂರಿ ಜಾಗ ಇದೆ, ಕ್ಲಾರಿಫಿಕೇಶನ್ ತಗೊಳಕ್ಕೆ ನಿಲ್ಸಕ್ಕೆ ಹೇಳಿರೋದು ನಾನು.
ಈ ಹೇಳಿಕೆ ಅಲ್ಲ, ಹಾ, ಅದು ಅದು ಕ್ಲಿಯರ್ ಆಗಿ ಹೇಳಿ,
ನಿಲ್ಸಿ ಕ್ಲಾರಿಫಿಕೇಶನ್ ತಹಸೀಲ್ದಾರ್
ಕ್ಲಾರಿಫಿಕೇಶನ್ ಗೋಸ್ಕರವಾಗಿನೇ ಗ್ರಾಮಸ್ಥರಿಗ ತಹಶೀಲ್ದಾರ್ ಸ್ಥಳಕ್ಕೆ ಬರಬೇಕು ಅಂತ ಕೇಳ್ತಾ ಇದ್ದಾರೆ.
ಕ್ಲಾರಿಫಿಕೇಶನ್ ತಗೊಳ್ಳಿಕ್ಕೆ ಅಂತ.
ಕೇಳ್ತೀರ, ಅದನ್ನ ತಹಸೀಲ್ದಾರ್ಗೆ ಫೋನ್ ಮಾಡಿ ಹೇಳ್ತೀನಿ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಮನವಿ ಮಾಡಿ ಸರ್, ಇಲ್ಲಿಗೆ ಮಾಡಿ ಮನವಿ ಮಾಡಿ.
ಮಾಡಿ.
ತಹಸೀಲ್ದಾರ್ ಬರ್ಲೇಬೇಕು ಕೆಲಸಳಿ ಗ್ರಾಮಕ್ಕೆ.
ಕೂಗರು ಕೂಗಾಡ್ರು ಬೇರೆ
ಅಲ್ಲ, ಮಾತಾಡ್ತಾ ಇದ್ರು ತಹಸೀಲ್ದಾರ್ ಕರಿಬೋದು ನಾವು ಬಾಯ್ ಮಾಡಿ.
ಅಲ್ಲ
ಡಬಲ್ ತೆಗೀರಿ ಬೇಡ.
ತೆಗೀರಿ ಸರ್, ಗೊತ್ತಾಗಲ್ಲ ಯಾರ ಮತ್ತೆ ಗೊಬ್ಬರ ಹೊರಗೆ ಬಂದಿರೋರು ಅಂತಾರೆ.
ಸರ್ ಈಗ ಸರ್ ಈಗ ಗ್ರಾಮಸ್ಥರೆಲ್ಲ ಸಾಹೇಬ್ರು ಬರ್ಬೇಕು ಅಂತಾರೆ ಇಲ್ಲಿಗೆ.
ತಡಿ ತಡೀರಿ ತಡೀರ
ಸಾಹೇಬ್ರ ಬರ್ಲೇಬೇಕು ಸರ್.
ಸುಮ್ಮನಿರ್ರಿ. ಹಾ, ಅದಕ್ಕೆ ಏನ್ ಮಾಡೋದು ಸರ್ ಈಗ? ಮೀಟಿಂಗ್ ಅಲ್ಲಿ ಇದ್ದೀರಾ? ಹಾ, ಮೀಟಿಂಗ್ ಸರಿ ಸರ್, ಆಯ್ತು.
ಎಷ್ಟೊತ್ತಾಗುತ್ತೆ ಕೇಳಿ ಸರ್.
ಮೀಟಿಂಗ್ ಅಲ್ಲಿ ಇದಾರಂತೆ, ಬರ್ರಿ ಹೋಗೋಣಂತೆ.
ಅಲ್ಲ ಸರ್,
ಹೋಗಲ್ಲ ಸರ್, ಹೋಗಲ್ಲ, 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 ಹೋಗಲ್ಲ ಸರ್, ಹೋಗಲ್ಲ, ಬರಲ್ಲ.
ಸರ್ ಇಲ್ಲ ಮೀಟಿಂಗ್ ಮುಗಿಸ್ಕೊಂಡ್ ಇನ್ನೂ ಒಂದು ಗಂಟೆ ಆಗಲಿ ಸರ್,
ನೀವು ಅಲ್ಲಿಗೆ ಹೋಗ್ತೀರ ನಾಟಕ ಆಡ್ತೀರಿ, ನೀವು ಅಲ್ಲಿಗೆ ಹೋಗ್ತೀರ ನಾಟಕ ಆಡ್ತೀರಿ.
ಇನ್ನೂ ಒಂದು ಗಂಟೆ ಆಗಲಿ ಸರ್, ಸರ್ ಇನ್ನೂ ಒಂದು ಗಂಟೆ ಆಗಲಿ.
ಇಲ್ಲಿ ಬರೀ ಇಲ್ಲಿಗೆ ಬರ್ಬೇಕು.
ಇಲ್ಲ ಇಲ್ಲ
ಬಾರ್ಡರ್ ಬರ್ಬೇಕು. ಹಾಂ, ಇಲ್ಲ ಹೊಡೀರಿ, ಬೌಂಡ್ರಿ ಫಿಕ್ಸ್ ಮಾಡ್ರಿ, ಬೌಂಡ್ರಿ ಫಿಕ್ಸ್ ಮಾಡ್ರಿ.
ಈಗ ಈ ಈಗ ನಾವು ಗೋವಿಂದಪ್ಪ ಗೋವಿಂದಪ್ಪ ನೀವು ಬನ್ನಿ.
ಈ ಸಮಸ್ಯೆ ಬಗೆಹರಿಸ್ಬೇಕು ಅಂದ್ರೆ ಬೌಂಡ್ರಿ ಫಿಕ್ಸ್ ಮಾಡ್ರಿ. ಹಾಂ, ಬರಲ್ಲ ಸರ್, ಹಾಂ ಬರಲ್ಲ.
ನಾನು ಹೇಳೋದು
ನೀನು ನಾನು ಹೇಳೋದು ತಹಸೀಲ್ದಾರ್ ಬರೋದು ಬೇಡ,
ಬೌಂಡ್ರಿ ಫಿಕ್ಸ್ ಮಾಡ್ರಿ.
ಹ್ಮ್
ಬೌಂಡ್ರಿ ಫಿಕ್ಸ್ ಮಾಡು. ನಿನಗೆ ಯಾರು ಬಂದು ನಿನಗೆ ಏ ಬೋಳಿ ಮನೆ ಈ ಈ ಗಂಜಿ ತೋಟದಲ್ಲಿ ಬಂದೆ ಅಂತ ಯಾರು ಒಂದಿಲ್ಲ ನಿನಗೆ.
ಗೋವಿಂದಪ್ಪರ ಹೇಳ್ತೀನಿ ಕೇಳ್ರಿ. ಯಾರು ಕೇಳಿಲ್ಲ, ಯಾರು ಕೇಳಿಲ್ಲ, ಈಗ ಯಾರು ಕೇಳಿಲ್ಲ.
ನೀನ್ ಯಾಕೆ ಸುಮ್ಮನೆ ಉಂಟು ಉಟ್ಕೊಂಡು ಮಾಡ್ತೀಯಾ?
ಸುಮ್ಮನೆ ಹೇಳ್ತೀನಿ, ನನಗೆ ಈಗ ಯಾರು ಬಂದು ಕೇಳಿಲ್ಲ, ಈ ತರ ಕೇಳಿಲ್ಲ.
ಕೇಳಿ ಹೌದ್ ತಾನೆ? ಮತ್ತೆ ಉಟ್ಕೊಂಡು ಯಾಕೆ ಮಾಡಿದೆ ಈಗ ಈಗ ಬಿತ್ತಲ್ಲ ಬೀಸ?
ನಾನು ಏನ್ ಗೊತ್ತಾ, ಇದು ಹೇಳ್ತಿ ಕೇಳ್ರಿ, ನನಗೇನು ಯಾರು ಏನು ಇಲ್ಲ. ನಾನು ಅದ್ನ ಇದು ಕ್ಲಾರಿಫೈ ಅಂತ ಅಂದೆ. ನಾಲ್ಕು ಎಕರೆ ಮಂಜೂರಿ ಜಾಗ ಹಿಂಗೆ ಕನ್ಸು ಹೊಡೆದ್ರೆ ಗೋ
ನಿನ್ ನಿನ್ ಕಾರ್ಯಪಟ್ಟ ಯಾಕೆ ಬೇಕು ನಿನಗೆ?
ರೀ ಮನ್ ರೀ ತಹಸೀಲ್ದಾರ್ ನೀನು ಹೇಳಿರೋದು ಇದೆ ಕಣ್ರಿ,
ತಹಸೀಲ್ದಾರು ಎ ಸಿ ಹೇಳಿದ್ ಮಾಡಯ್ಯ. ಇದೆ
ಬೌಂಡ್ರಿ ಸರ್, ಬೌಂಡ್ರಿ ಫಿಕ್ಸ್ ಮಾಡಿ ಅಂತ ಹೇಳಿರೋದು ಅವರು.
ಇದೆ ಇದೆ.
ಇದು ನಾಲ್ಕು ನಾಲ್ಕು ಎಕರೆ ಫಿಕ್ಸ್ ಮಾಡು ಅಂತ
ಹಾ
ಬೌಂಡ್ರಿ ಫಿಕ್ಸ್ ಮಾಡಿ ಅಂತ ಹೇಳಿರೋದು ಅವ್ರು, ಕರ್ದು ಹೇಳಿರೋದು
ಹೇಳಿದ ನಿನಗೆ.
ಹಾ ಸುಮ್ಮನಿರ್ರಿ.
ಅವತ್ತು.
ಹಾ
ನೀನು ಫಿಕ್ಸ್ ಮಾಡು ಅಂತ ಹೇಳಿದಾರ?
ಹಾಂ, ಇವ್ರು
ಫಿಕ್ಸ್ ರೀ.
ತಹಸೀಲ್ದಾರ್ ಎ ಸಿ ಫಿಕ್ಸ್ ಮಾಡು ಅಂತ ಹೇಳಿದಾರ?
ಅಲ್ಲ ಸರ್, ನೀವು ಬರ್ಲಿಲ್ಲ ಅವತ್ತು. ಇವ್ರಿಗೆ ಬಿಟ್ಟು ಏನು ಹೇಳಿದ್ರು ಕೇಳ್ರಿ.
ಯಾರು
ಹಾಂ, ಅವರು ತಹಸೀಲ್ದಾರ್.
ನಾಲ್ಕು ನಾಲ್ಕು ಎಕರೆ ನಾಲ್ಕು ಎಕರೆ ನೀನು ಫಿಕ್ಸ್ ಮಾಡ್ಕೊಂಬ ಅಂತ ಹೇಳಿದಾರೆ ಇವತ್ತು ನಿನಗೆ.
ರೀ ನಾಲ್ಕು ಎಕರೆ ಮಂಜೂರಿ ಜಾಗ ಬಿಟ್ಟು ಗೋಮಾಳ ಏನಾಯ್ತು ಫಿಕ್ಸ್ ಮಾಡ್ಕೊಂಬ ಅಂತ ಹೇಳಿರೋದು.
ಹಾಂ,
ಹೇಳ್ಬಿಡಿ, ನಾವು ಕೇಳ್ತಿರೋದೇನು, ನಾಲ್ಕು ಎಕರೆ
ಹಾ
ಬೌಂಡ್ರಿ ಫಿಕ್ಸ್ ಮಾಡ್ರಿ,
ವಿಷಯ ಎತ್ತಬಾರ್ದು ನೀನು, ನಮಗೆ ದಂಗೆ ಹೇಳ್ಸ್ಬೇಡ ಊರ. ಬೌಂಡ್ರಿ ಫಿಕ್ಸ್ ಮಾಡ್ಕೊತ ಹೋಗೋಣ. ಈಗ ಹೆಂಗ್ ಹೊಡ್ಕೊಂಬಂದು ಹೆಂಗ್ ಹೊಡ್ಕೊಂಡು ಹೋಗೋಣ?
ಫಿಕ್ಸ್ ಮಾಡಿ ಸರ್. ನೀವು
ನೂರ ಹತ್ತು ಎಕರೆ ಫಿಕ್ಸ್ ಮಾಡ್ಕೊಂಡು ಹೋಗೋಣ. ಅವರು ಸರ್ವೆ ತೋರಿಸ್ತಾರಣ, ನಿನಗೆ ಯಾಕೆ ಬೇಕು ಇಂತ ಇಪ್ಪತ್ತು ಜನ ಮಾಡ್ಕೊಂಡ್ರೆ ಖಾತೆ ನಿನಗೆ ಬೇಡ, ಅದು ಅದು ಬರುತ್ತೆ ಕೊನೆಗೆ.
ಮತ್ತೆ ತೆಗಿತೀವಿ, ಒಂದು ತೆಗಿತೀವಿ, ಒಂದು ಮೂಲೆದಾರಿ ತೆಗಿತೀವಿ, ತೆಗಿತೀವಿ.
ನಿನ್ನೂ ಕರ್ಕೊಂಬರ್ತೀವಿ, ತಹಸೀಲ್ದಾರ್ ಎ ಸಿ ಕರ್ಕೊಂಬರ್ತೀವಿ, ನೀವೇ ಮಾಡೋದ್ರದ ನೀನು ತೆಗಿಬೇಡ ಅದು.
ಹೊರಗೆ ಬರ್ತೀರಿ ನೀವೆಲ್ಲ, ಹೊರಗೆ ಬರ್ತೀರಿ. ಹಾಂ, ತೆಗಿತೀವಿ, ನೀವೆಲ್ಲ ಹೊರಗೆ ಬರ್ತೀರಿ.
ನೀನ್ ತೆಗೆದ್ಬಿಟ್ರೆ ಹಬ್ಬ
ಹಾಂ,
ರೀ
ಬಿಟ್ಟು ಹೋಗ್ಬಿಟ್ರೆ
ಬರ್ತೀರಿ, ಬರ್ತೀರಿ ಸರ್, ಬರ್ತೀರಿ.
ಯಾಕ್ರಿ ಬರ್ತೀರಿ ಸುಮ್ಮನೆ ಏನಾರ ಮಾತಾಡ್ಬಿಟ್ಟಿರಿ.
ಮತ್ತೆ ಬೌಂಡ್ರಿ ಫಿಕ್ಸ್ ಮಾಡ್ರಿ, ಬೌಂಡ್ರಿ ಫಿಕ್ಸ್ ಮಾಡ್ರಿ ಫಸ್ಟ್.
ಏನೇನ್ ನಾವ್ ಯಾವ ಯಾವ ಅಂತ ಏನು ಇದು ಮಾಡೋದು
ಈಗ ಬೌಂಡ್ರಿ ಫಿಕ್ಸ್ ಮಾಡೋಣ.
ಹಾಂ, ಬೌಂಡ್ರಿ ಫಿಕ್ಸ್ ಮಾಡ್ರಿ, ಬೌಂಡ್ರಿ ಫಿಕ್ಸ್ ಮಾಡ್ರಿ.
ಮಾಡಿ ಸುಮ್ಮನೆ ನೀನು ಮಾಡ್ತೀನಿ.
ಹಾಂ, ಬೌಂಡ್ರಿ ಫಿಕ್ಸ್ ಮಾಡ್ರಿ.
ಸುಮ್ಮನೆ ಸುಮ್ಮನೆ ನಡೀರಿ ನಡೀರಿ.
ನಾವು ಹೋಗಲ್ಲ ಸರ್, ಎಲ್ಲಿ ಹೋಗಲ್ಲ.
ಈಗ ಹೋಗೋದು ಏನ್ ಹೇಳಿದ್ರು ಸುಮ್ಮನಿರಿ ಅಂತ ಹೇಳುತ್ತು.
ಈಗ ಮಾತಾಡಪ್ಪ ಅಡ.
ತಲೆಗೊಂದೊಂದು ಮಾತಾಡ್ಬೇಡ್ರಿ ನೀವು.
ಅರೆ ಮಾತಾಡಿ ಮಾತಾಡಿ ಒಳ್ಳೆ ಮಾತು ಹೇಳ್ತಾ ಇದ್ದೀನಿ, ಬಿಡು ಈಗ.
ಮಾತಾಡಪ್ಪ ನೀನು.
ತಿಂದ್ರೆ ದುಡ್ಡು ತುಲ್ಲಿಗೆ ಅವನಿಗೆ.
ಅಂದ್ರೆ ಈಗ ಗೋಮಾಳದ ಎಕ್ಸ್ಟೆಂಟು ಮಂಜೂರಿ ಆಗಿರೋ ಎಕ್ಸ್ಟೆಂಟ್ ಅನ್ನ ಹೊರತುಪಡಿಸಿ ಇರೋಂಥದ್ದು ಅಲ್ವಾ ಸರ್? ಈಗ ಗೋಮಾಳದೊಳಗೆ ಗೋಮಾಳದ ಇಷ್ಟು ಎಕರೆ ಇತ್ತು ಅಂದಾಗ ಅದ್ರೊಳಗೆ ಮಂಜೂರಿ ಕೊಟ್ಟಿರೋಂಥದ್ದು, ಮಂಜೂರಿ ಕೊಟ್ಟಿದ್ದಾರೆ, ಮಂಜೂರಿ ಆಗಿದೆ, ಪಾಣಿನೂ ಬಂದಿದೆ. ಸೊ ಈಗ ನಾವು ಅವ್ರು ಕೇಳ್ತಿರೋದು ಗೋಮಾಳ ಫಿಕ್ಸ್ ಮಾಡ್ಕೊಡಿ, ಗೋಮಾಳ ಬೌಂಡ್ರಿ ಫಿಕ್ಸ್ ಮಾಡ್ಕೊಡಿ ಅಂತ. ಸೊ ಈ ಮಂಜೂರಿ ಆಗಿರೋ ಕ್ಷೇತ್ರ ಗೋಮಾಳದ ಬೌಂಡ್ರಿ ಒಳಗೆ ನೀವು ಅದನ್ನ ಹೊರತಾಗಿ
ಎಲ್ಲ ಈ ಕಡೆ
ಮಂಜೂರಿ ಪ್ರಾಧಿಕಾರ ಇರುವಂಥದ್ದೇ ಸಾಹೇಬ್ರ ಮಂಜೂರಿ ಪ್ರಾಧಿಕಾರದಲ್ಲಿ ಇರುವಂಥದ್ದು.
ಕೇಳ್ಬೋದು.
ಗಂಗಜ ಆಗುತ್ತಾ ಇಲ್ವಾ ತಹಸೀಲ್ದಾರ್
ಹೌದಲ್ವಾ? ನಮಗಿಂತ ಮೇಲ್ನವ್ರು ಇರ್ತಾರೆ, ನಾವು ಅವ್ರ ಮೇಲ್ನವ್ರನ್ನು ಸಹ ನಾವು ಕೇಳ್ಬಿಟ್ಟೆ ಮುಂದುವರಿಬೇಕಾಗುತ್ತೆ. ನೀವು ನಮ್ಮನ್ನ ಕೇಳ್ದಲೆ ಹೆಂಗ್ ಮಾಡಿದ್ರಿ ಅಂತ ನಾಳೆಗೆ ನಮ್ಮನ್ನ ಪ್ರಶ್ನೆ ಮಾಡಿ ನಮ್ಮನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ರೆ ನಮ್ಮ ತಪ್ಪಾಗುತ್ತೆ. ಅದಕ್ಕೆ ನಾವೀಗ ಸಾಹೇಬ್ರದಕ್ಕೆ ಫೋನ್ ಮಾಡಿದ್ದು, ಸಾಹೇಬ್ರು ಅದಕ್ಕೆ ನೀವು ಬನ್ನಿ ಕ್ಲಾರಿಫಿಕೇಶನ್ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಅದನ್ನ ಕೇಳ್ಕೊಂಡು ಮುಂದುವರಿರಿ. ಆಗಿದೆ, ಇಲ್ಲಿ ಬೆಳಗಿಂದನೂ ಇಲ್ಲಿ ತನಕನೂ ಕೆಲಸ ಆಗಿದೆ, ನಿಮಗೆ ಬೌಂಡ್ರಿನೂ ತೋರ್ಸಾಗ್ತಾ ತೋರ್ಸಾಗಿದೆ. ಅದೇ ಬೌಂಡ್ರಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಮಂಜೂರಿ ಆಗಿರೋ ಕ್ಷೇತ್ರ ನಿಮ್ಮ ಅದೇ ಗೋಮಾಳದಲ್ಲೇ ಮಂಜೂರಿ ಆಗಿರೋದ್ರಿಂದ ಅರ್ಥ ಆಯ್ತನ್ರಿ? ಅದು ಈಗ ಆಲ್ರೆಡಿ ಪಾಣಿ ಬರ್ತಿರೋದ್ರಿಂದ ನೀವು ಮೇಲಿನ ಅಧಿಕಾರಿಗಳನ್ನ ಒಂದು ಕೇಳ್ಕೊಂಡು ಆಮೇಲೆ ಮುಂದುವರಿರಿ.
ನಾವು ಕೇಳ್ತೀನಿ ಸರ್, ಅವ್ರು ಏನು ಹೇಳಿದ್ದಾರೆ, ನಾಲ್ಕು ಎಕರೆ ನಾಲ್ಕು ಎಕರೆ ಇಬ್ಬರಿಗೆ ಮಾಡಿದಾರ, ಅದು ನಿಮಗೆ ಅದು ಬೇಡ, ಈಗ ಸದ್ಯಕ್ಕೆ ಏನು ಬೇಡ, ಬೌಂಡ್ರಿ ಫಿಕ್ಸ್ ಮಾಡ್ಕೊಂಬರ್ರಿ ಅಂತ ನಮಗೆ ಹೇಳಿ ಇವ್ರನ್ನ ಹಾಕಿರೋದು.
ಅದೇ
ಇವರು ನಡು ಸೆಂಟ್ರಲ್ಲಿ ಬಿತ್ತೋದು ಬೇಡ ಈಗ. ಅದ
ಈಗ ಆಯ್ತು, ಬನ್ನಿ ತಹಸೀಲ್ದಾರ್ ಹತ್ರ ಮತ್ತೆ ಮಾತಾಡೋಣ, ಬೌಂಡ್ರಿ ಫಿಕ್ಸ್ ಮಾಡ್ಸೋಣ ಬನ್ನಿ.
ಈಗ ಅದನ್ನ ಸ್ಪಷ್ಟತೆ ಸಿಗೋಗ್ಬಿಡುತ್ತೆ. ಈಗ ಅವರು ಅದನ್ನೇ ಮಾತಾಡ್ತಾರೆ.
ತಿಂಗ್ಳ ತಿಂಗ್ಳಾತು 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 ಹಾ ಒಂದ್ ತಿಂಗ್ಳಾತಲ್ಲ.
ಡೇಟ್ ಕೊಡಕ್ಕೆ ಸರ್, ಡೇಟ್ ಕೊಡಕ್ಕೆ ಒಂದು ಒಂದು
ಒಂದು ತಿಂಗಳಿಂದ ಕಾಸಿರೋದು.
ಡೇಟ್ ಕೊಡಕ್ಕೆ
ಏನಾಗ್ತಾ ಇದೆಯಾ?
ಅಲ್ಲ ಸರ್, ನಮ್ಗೆ ಏನ್
ಇಷ್ಟು ದಿನ ಕಾದಿರಂತೆ.
ಸರ್, ಏನ್ ಆಗ್ತೈತಿ ಅಂತ ಕೇಳ್ತಿರಲ್ಲ ಸರ್. ಒಬ್ಬೊಬ್ರಿಗೆ ಎರಡೆರಡು ಸಾವಿರ ರೂಪಾಯಿ ಆದಾಯ ಐತೆ. ಇವತ್ತು ಇಲ್ಲಿ ಬಿಟ್ಟು ಹೋದ್ರೆ ಸರ್ ಕೆಲಸ ಪಕ್ಷ ಬಿಟ್ಟು ಬಂದಿರ್ತಾರೆ ಇಲ್ಲಿಗೆ, ಸುಮ್ಮನೆ ಬಂದಿರಲ್ಲ ಯಾರನ್ನು. ಒಂದ್ ದಿವಸಕ್ಕೆ ಏನು ಆಗಲ್ಲ ಸರ್, ಅವ್ರವ್ರ ದುಡಿಮೆ ಅವ್ರವ್ರಿಗೆ ಇರುತ್ತೆ, ಎಲ್ಲ ಬಿಟ್ಟು ಬಂದಿರ್ತಾರೆ. ಪದೇ ಪದೇ ಅದನ್ನೇ ಮಾಡಕ್ಕಾಗಲ್ಲ ಇಲ್ಲಿ. ಹಾ ಊರ್ಗೊಳಗೆ ಮದುವೆ ಫಂಕ್ಷನ್ ಬಿಟ್ಟು ಬಂದಿರೋದು ಇವತ್ತು. ಒಂದ್ ಮದುವೆ ನಡೀತಾ ಐತಿ, ಅವ್ರ ಮನೆಗೆ ಆದ್ರೆ ನಮಗೆ ಆಗಲ್ವಾ? ಇನ್ನೊಂದ್ ದಿವಸ ಕೇಳ್ತಾರೆ ಅವರು.
ಇದು ಇಡವಳೆನೇ ಆಗ್ಲಿ, ಇದು ಇಡವಳೆನೇ ಆಗಿರ್ಲಿ, ಇದನ್ನ ಡೈರೆಕ್ಟ್ ಹೋಗಿ ಎಲ್ಲಿಂದ ಈ ಗೋಮಾಳ ಉಳ್ಕೊಂಡಿದ್ದಿ ಅಂತ ಅಳತೆ ಮಾಡ್ಬೇಕಾ? ಅಷ್ಟಿಗೆ ಇವತ್ತು ಕೂಲಿ ಕಾರ್ಮಿಕರು ಎಲ್ಲರೂ ಬಿಟ್ಬಿಟ್ಟು ಬಂದಿದ್ದಾರೆ.
ಸಮಸ್ಯೆ ಯಾವ್ದು ಬೌಂಡ್ರಿ ಯಾಕೆ ಫಿಕ್ಸ್ ಮಾಡಿದ್ರು? ಬಂದು ಗಡಿ ಯಾಕೆ ಫಿಕ್ಸ್ ಮಾಡಿದ್ರು?
ಒಂದ್ ತಿಂಗಳಾತಲ್ಲ, ನಿನ್ನೆ ಮೊನ್ನೆ ಹೇಳಿರೋದು.
ಗಡಿ ಯಾಕೆ ಫಿಕ್ಸ್ ಮಾಡಿದ್ರು?
ಅದೇ ಮತ್ತೆ
ಅವತ್ತ ಊರ್ ಜನ ಗಡಿ ಯಾಕೆ
ಗಡಿ ಫಿಕ್ಸ್ ಮಾಡ್ಬೇಕಿತ್ತು.
ಬೇಡ ಬೇಡ, ಇವ್ನು ಮತ್ತೆ ಹಾಳು ಮಾಡ್ತಾನೆ.
ಇವ್ನು ಹಾಳು ಮಾಡ್ತಾನೆ, ಇವ್ನು ಹಾಳು ಮಾಡ್ತಾನೆ, ಇವ್ನು ಹಾಳು ಮಾಡ್ತಾನೆ.
ಅಷ್ಟೇ.
ಯಾರಾಗಿ ಬೇಡ ನಮಗೆ.
ಸ್ಕೆಚ್ ಮಾಡಿ ಮೂರ್ ಜನ ಹೋಸತಿ ಸರಿ ಗಡಿ ಫಿಕ್ಸ್ ಮಾಡಿ ಬಂದು ಇನ್ನೂರು ಜನ ಬಂದು
ಆಯ್ತು, ಈಗ ಏನ್ ಈಗ ಏನೇ ಮಾಡಕ್
ಇವ್ರು ಇವ್ರು ಹೇಳಿದ್ದಾರೆ ಕರೆಕ್ಟ್ ಸರ್, ಅವ್ರಿಗೆ ಯಾರು ಸುತ್ತ ಕೆಲಸ ಮಾಡ್ಕೊಂಬನ್ನಿ, ಅದು ಮುಟ್ಬಾರ್ದು ಅಂತ ಇವ್ರಿಗೆ ಹೇಳಿದ್ರು.
ನಾವ್ಯಾಕೆ ಹೋಗ್ಬೇಕು? ಅವ್ನು ಬರ್ಬೇಕು ತಹಸೀಲ್ದಾರ್ರು ಇಲ್ಲಿಗೆ, ನಾವ್ಯಾಕೆ ಹೋಗ್ತೀವಿ? ಮತ್ತೆ ಮಾತ್ ಮಾಡ್ಬೇಕು, ಎಂಕ್ವೈರಿ ಮಾಡ್ಬೇಕು. ಮಾತ ಬೇರೆ ಏನಾರ ಇದ್ರೆ ಅವ್ರು ನನಗೆ ಇದ್ ಮಾಡ್ಲಿ ಅಧಿಕಾರಿಗಳಿಗೆ.
ಏನಿಲ್ಲ.
ಡೈರೆಕ್ಷನ್ ಹೇಳಿದರೆ ನನ್ನ ಎದುರಿಗೆ ಹೇಳಿದಾರೆ, ತಹಸೀಲ್ದಾರ್ ಇವ್ರಿಗೆ ಹೇಳಿದಾರೆ. ಇವ್ರು ಸುಳ್ಳು ನುಡಿಬೋದು, ಯಾಕೆ ಕೊಡ್ತಾರೆ? ಈಗ ತಹಸೀಲ್ದಾರ್ ಕೊಡಿದ್ವಿ, ಇವ್ರಿಗೆ ಹೇಳಿಲ್ಲ ಅವರು.
ರೇವಣ್ಣವರು ಭಾರಿ ನಾಟಕ ಆಡ್ತಾರೆ, ಭಾರಿ ನಾಟಕ ಆಡ್ತಾರೆ.
ಬೇರೆಯವ್ರನ್ನ ರೆಫರ್ ಮಾಡಕ್ ಹೇಳ್ರಿ, ಬೇರೆಯವ್ರನ್ನ.
ಹಾ, ಬೇರೆ ಬೇರೆ ನಮಗೆ ಅವತ್ತೇ ಬಂದು ಸರ್ ಇಬ್ರು ಇಬ್ರು ಬೇಡ ಅಂತ ಹೇಳಿ ಬಂದಿದ್ದ ಅವತ್ತು. ಇವ್ರು ಇವ್ರು ಹ್ಞೂ ಇವ್ರು ಬಲಿ ಆಗ್ತಾರೆ, ಅವ್ನು ಸಲುವಾಗಿ ಇವ್ರು ಬಲಿ ಆಗ್ತಾರೆ.
ತಹಸೀಲ್ದಾರ್ ನೀನ್ ಬಲಿ ಆಗ್ತಾ ತಹಸೀಲ್ದಾರ್
ಹಾಂ, ಅವ್ನು ರೇವಣ್ಣ ಸರಿ ಇಲ್ಲ ಅವನು.
ಬಂದು ಸಾಹೇಬ್ರನ್ನ ಭೇಟಿಯಾಗಿ ತಾವೇ ಸ್ವತಃ ಬರ್ರಿ ಸರ್, ತಾವೇ ನಿಂತು ಮಾಡ್ಕೊಡಕ್ ಹೇಳಿ.
ಕೈ ಮುಗಿದು ಕೇಳಿ ಬಂದ್ವಿ ಸರ್ ಅವತ್ತು, ನೀವೇ ಬರ್ಬೇಕು ಸರ್, ನೀವೇ ಬಂದು ಕೆಲಸ ಮಾಡ್ಕೊಡ್ರಿ ಅಂತ ಹೇಳಿದ್ವಿ.
ಕೇಳಿ, ಇಲ್ಲಿ ಊರೆಲ್ಲ ಒಟ್ಟು ಊರೆಲ್ಲ ಒಟ್ಟು ಎಲ್ಲಿಂದ ಎಲ್ಲಿವರೆಗೂ ನಿಮ್ಮಂತಾನೆ ಆಗುತ್ತೆ.
ಅಷ್ಟು ರಿಕ್ವೆಸ್ಟ್ ಮಾಡಿ.
ಆಯ್ತು, ಮಾಡಕ್ ಬಿಡ, ಆಗತ್ ಬಿಡ.
ಆಯ್ತಾ? ನೂರಕ್ಕೆ ನೂರು ನಿಮ್ಮಂತಾನೆ ಆಗುತ್ತೆ.
ಬೆಳಗ್ಗೆ ಕೆಲಸ ಏನು ಏನು ಹೋಗ್ರಿ
ಆಯ್ತು, ಆಗುತ್ತೆ ನಡ್ರಿ.
ಬಿಡ್ರಪ್ಪ, ಮಾಡ್ತೀವಿ ಬಿಡಪ್ಪ,
ಆಯ್ತು ನಡ್ರಿ ಈಗ ಬರ್ರಿ. ಈಗ ಈಗಲೇ ಬಂದು ಕಂಡು ಬರ್ರಿ, ನಾಳೆ ಬೆಳಗ್ಗೆ ಕಂಡು ಮತ್ತೆ ಲೇಟ್ ಆಗುತ್ತೆ.
ಬರ್ತೀವಿ ಬರ್ತೀವಿ.
ಈಗ ಎಲ್ಲರೂ ಬಂದು ಮೀಟ್ ಮಾಡಿದ್ರೆ ನಾಳೆ ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ
ಹ್ಞೂ ಸರ್.
ಬೆಳಗ್ಗೆ ಮುಂಚೆನೆ ಬಂದು
ಕೆಲಸ ಸ್ಟಾರ್ಟ್ ಮಾಡ್ಬೋದು.
ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ಬಿಡೋಣ.
ಈಗ ಬಂದು ಮಾತಾಡಿದ್ರೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ನೋಡಪ್ಪ, ಹೋದ್ರೆ ನಮ್ಗೆ ರೇವಣ್ಣ ಬೇಡ ನಮಗೆ, ಬೇಡ.
ಅದನ್ನೇ ನಾನು ಕೇಳಿ.
ಭಾರಿ ಮೋಸ ಮಾಡ್ತಾನೆ, ಭಾರಿ ಮೋಸ ಮಾಡ್ತಾನೆ ರೇವಣ್ಣ. ಹಾಂ, ಡೈರೆಕ್ಟ್ ಹೇಳ್ತೀನಿ, ರೇವಣ್ಣ ಬೇಡ ನಮಗೆ, ರೇವಣ್ಣ ಬೇಡ ನಮಗೆ. ಹಾಂ ಹಾಂ, ರೇವಣ್ಣ ನಮಗೆ ಎಂಟಿನೇ ಬೇಡ ಅವನು.
ಬೇರೆ ಏನಿಲ್ಲ, ಬೇರೆ ರೆಫರ್ ಮಾಡಿ,
ಹೇಳಮ್ಮ, ಅವ್ರ ರೆಡಿ ರೆಡಿ
ಮತ್ತೆ
ಬೇರೆ ಯಾರನ್ನಾರು ಕಳ್ಸ್ಕೊಡ್ತಾರೆ.
ರೇವಣ್ಣ ಬೇಡ ನಮಗೆ, ಬೇರೆ ಬೇರೆ
ಹಾ ಸರಿ, ಹಂಗ್ ಮಾಡ್ಬೇಕು.
ಮತ್ ನಾಳೆ ಆದ್ರೆ ನಾಳೆ ಲೇಟ್ ಆಗ್ಬಿಡ್ತೈತೆ.
ಕಳ್ಸ್ಕೊಟ್ಟು. ಹಾಂ,
ಹಾ ಅಲ್ಲ,
ಹೌದಾ? ಇದಕ್ಕೆ ಈಗ ಹೋಗಿ ಮಾತಾಡ್ಕೊಂಡು ನೋಡ್ರಿ, ಈಗ ಆಗಿದೆ ಟೈಮು ಐದೂವರೆ ಆಲ್ರೆಡಿ. ಇದು
ನೋಡಿ ಸರ್, ಫಸ್ಟ್ ಹೊಡೆರಿ ಸರ್ ಅಲ್ಲಿ.
ಟೈಮು ಆಗಿದೆ, ನಾನು ಹೇಳೋದ್ ಕೇಳಿ, ಟೈಮು ಆಗಿದೆ.
ಅಲ್ಲ,
ಹಾ,
ಸಾರ್ ಬರ್ತಾರಂತಾನೆ, ಯಾರು ಬರ್ತಾರೆ? ಇಲ್ಲ, ಯಾರು ಬರ್ತಾರೆ ಅಂತಾರೆ ಅವರು. ಅಲ್ಲಿ ಬರ್ಲಿರ್ತಾರೆ, ಕೆಲಸದ ಅಲ್ಲೇ ಬರ್ಲಿರ್ತಾರೆ. ಅವನು ಅಲ್ಲೇ ಬರತ್ತೆ, ಇಲ್ಲಿಂದ ಇಲ್ಲಿ ಕೆಲಸ ಮಾಡ್ಸಿ ಇವ್ನು ಬಿಡೋದೇನೆ.
ಕೆಲಸ
ಇಲ್ಲ ಬೇಡ,
ಬೇಡ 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 ಬೇಡ.
ರೆಫರ್ ಮಾಡಿ ಬೇರೆ ಕರ್ಸ್ಕೊಳ್ರಿ, ಬೇರೆ ಕರ್ಸ್ಕೊಳ್ರಿ. ಬೇಡ, ಬೇಡ
ಬೇಡ ಅವನು, ಬೇಡ ಅವನು, ನಮಗೆ ಬೇಡ ಬೇಡ.
ಎಲ್ಲ ಕರ್ಸ್ಕೊಳ್ರಿ.
ಬೇಡ ಬೇಡ ಅವನು.
ರೆಫರ್ ಮಾಡಿ.
ಬೇಡ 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 ಸೇರ್ಕಂತ ಅವ್ನು ಬೇಡ ಅವ್ನು. ಅಲ್ಲ, ಈ ವರ್ಷ ಕಾಯ್ತೀವಿ ಅಂತ, ಈ ವರ್ಷ ಕಾಯ್ತೀವಿ, ಈ ವರ್ಷ ಕಾಯ್ತೀವಿ. ಇನ್ನೊಂದು ವಾರ ಲೇಟ್ ಆಗ್ಲಿ ಆಗ್ಲಿ ಬರ್ಕೊಟ್ಟೋಗ್ಬಿಡ್ಲಿ ಬೇಡ ಅಂತೇಳಿ. ನಮಗೆ ನಮಗೆ ಬೇಡ, ನಮಗೆ ಬೇಡ. ಇಲ್ಲಿ ಜನಗಳಿಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬಿಡಲೇಬೇಕು ಇವತ್ತು, ಬೇಕೇ ಬೇಕು. ಸರಿ, ಬೌಂಡ್ರಿ ಫಿಕ್ಸ್ ಆಗಲೇಬೇಕು.
ನ್ಯಾಯ ಕೇಳ್ತಿದೀವಿ ಹೇಳಿ, ಯಾಕೆ ಆಸ್ತಿ ಮಾಡ್ಕೊಡ್ರಿ ಅಂತ ಕೇಳ್ತಾ ಇದೀವಿ ನಮಗೆ ನಾವು ಅದನ್ನೇ ಕೇಳ್ತಾ ಇದೀವಿ ಅವ್ರಿಗೆ. ಅದನ್ನೇ ದನ್ ಟ್ರಂಚ್ ಹೊಡೆದು ಫಿಕ್ಸ್ ಮಾಡ್ಕೊಡ್ರಿ ಅಂತ ಕೇಳ್ತೀವಿ ಅವ್ರಿಗೆ.
ಅದನ್ನೇ ಮಾಡ್ಕೊಡ್ತಾರೆ, ಮಾಡ್ತಾರೆ ಮಾಡ್ತಾರೆ.
ಅದನ್ನೇ ಕೇಳ್ತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮಗೆ ಒಟ್ಟಿಗೆ ಹೇಳ್ತೀನಿ ಕೇಳ್ರಪ್ಪ, ಈ ಗೋಮಾಲ್ ಫಿಕ್ಸ್ ಆಗ್ಬೇಕು. ಎಷ್ಟು ಎಕರೆ ಅಷ್ಟು ಎಕರೆ ಫುಲ್ ಆಗ್ಬೇಕು.
ಆಯ್ತಪ್ಪ, ಬಂಕಂತೀವಿಲ್ಲ.
ಏನ್ ಸಮಸ್ಯೆ ಇಲ್ಲ.
ಬೆಳಗ್ಗೆ
ಮಾತಾಡ್ಕೊಂಡು
ಏನ್ ನಾಟಕ ಮಾಡ್ತಾರೆ?
ನಾವು ಇನ್ನ
ಮಾತಾಡ್ಕೊಂಡು.
ಊರಲ್ಲಿ ಒಂದ್ ಮದ್ವೆ ಇದೆ, ಅವ್ನ ಮನೆ ಹತ್ರ ಯಾರು ಜನ ಇಲ್ಲ. ಯಾರು ಅವ್ರ ಮನೆ ಹತ್ರ ಒಬ್ರು ಜನ ಇಲ್ಲ ಗೊತ್ತಾ? ಯಾಕೆ ಬಂದಿದ್ದೀವಿ?
ಊಟ ಇದೆ, ಎಲ್ಲ ಇದೆ.
ಇಷ್ಟೆಲ್ಲ ಬೇರೆ
ಎಲ್ಲ ಎಲ್ಲ
ಬೇರೆ ಊಟ
ಕೈ ಎತ್ತು, ಅದನ್ನ ಹೇಳು ಜನಗಳಿಗೆ. ಏನೇ ತಕರಾರು ಬಂದು ನಾನು ಯಾರೇ ಸಿದ್ಧವಾಗಿದ್ದೀನಿ ಅಂತ ಹೇಳು. ಯಾಕೆ ದಿಕ್ಕೆಲ್ಲ ಹೋಯ್ತಾರೆ ನಿನಗೆ? ಅದನ್ನ ಹೇಳಯ್ಯ, ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತಾ ಇದ್ದೀನಿ, ಮಾಡ್ಕೊಡ್ತೀನಿ ಅಂತ ನೀನ್ ಅನೌನ್ಸ್ ಮಾಡು, ಟೈಮ್ ಫಿಕ್ಸ್ ಮಾಡು.
ಅವತ್ ಫಿಕ್ಸ್ ಮಾಡಕ್ ಬಂದು ಅಲ್ಲ ಕಣ್ರಿ, ಗಡಿ ಏನೈತಿ ಅದ್ ಮಾಡ್ಬೇಕಲ್ರಿ.
ಎಲ್ಲ ಹೊಟ್ಟೆ ಒಳಗೆ ಹಾಕೊಂಡು ಯಾಕೆ ಮಧ್ಯೆ ಸೇರ್ತೀಯ?
ಅದನ್ನ ತಹಸೀಲ್ದಾರಿಗೆ ಇಡ್ರಿ. ಇರೋದು ಏನು ಇದೈತಿ ಪ್ರಾಬ್ಲಮ್ ಇರೋದನ್ನ ನೀವು ತಹಸೀಲ್ದಾರಿಗೆ ಇಟ್ಟೇ ಬರ್ಬೇಕು.
ನೀನ್ ಇಟ್ಟು ಕರ್ಕೊಂಡ್ ಬರ್ಬೇಕಾಯ್ತು.
ಹಾ, ಇದನ್ನ ಗಡಿ ಮಾಡ್ಸಂತ ಮಾಡ್ಬೇಕು.
ಇಟ್ಟು ಫಸ್ಟ್ ಹೇಳ್ಬೇಕಾಯ್ತು, ನೀವು ಹೊಡೆಯಲ್ಲಪ್ಪ ನಾನು ಹೊಡೆಯೋದು ಇಷ್ಟೇ ಅಂತ ಹೇಳಿದ್ರೆ ಈಗ ಹತ್ರ ಬಂದ್ಮೇಲೆ ನಾನು ಹೊಡೆಯಲ್ಲ ಅಂದ್ರೆ ಈಗ
ಅದನ್ನೇನು ಯಾರು ಏನು ಯಾರು ಜನ ಇದನ್ನ ಹೊಡಿ ಅದನ್ನ ಹೊಡಿ ಅಂತ ಹೇಳ್ತಾರಲ್ಲ.
ನಾನು ಗುತ್ತಿನ ಕೇಳ್ತಾನೆ. ಈಗ ಅಲ್ಲೆಲ್ಲ ಚೆಕ್ ಮಾಡಿದವ, ಕೌಂಟ್ ಮಾಡ್ಕೊ ಬಂದಿರೋದು.
ಹಂಗೆ ಹೋಗ್ಲಿ.
ನಾನು
ಮಂಜೂರಿ ನೀನ್ ಮಾಡ್ಕೊಡ್ತೀನಿ, ಮಂಜೂರಿ ಆಯ್ತು ಅಂತ ಹೇಳ್ತಾ ಇದೀಯ. ನೀನ್ ಮಾಡ್ಕೊಟ್ಟಿರೋದು.
ಎಲ್ಲಿ ಫಿಕ್ಸ್ ಮಾಡಕ್ ಬರ್ತಾ ಅದು? ನಮ್ಮ ಪಾಣಿ ಒಳಗೆ ಗೋಮಾಳ ಪಾಣಿ ಒಳಗೆ ಕ್ಯಾನ್ಸಲ್ ಎಲ್ಲ ಇಲ್ಲ, ಎಲ್ಲ ಐತಿ, ಎಲ್ಲ ಆಗಿತ್ತು ಕ್ಯಾನ್ಸಲ್ ಅದು. ನಮ್ಮ ಗೋಮಾಳ ಪಾಣಿ ಒಳಗೆ ಎಲ್ಲಿ ಕ್ಯಾನ್ಸಲ್ ಆಯ್ತು?
ಗೋಮಾಳ ಅಂತ
ಇದು ಈ ಸರ್ವೆ ನಂಬರ್ ಕ್ಯಾನ್ಸಲ್ ಆಗಿಲ್ಲಲ್ಲ, ಆಗಿಲ್ಲ ಸರ್, ಆಗಿಲ್ಲ ಸರ್, ಆಗಿಲ್ಲ.
ಇಷ್ಟೇ ಗೋಮಾಳ ಇಷ್ಟು ಎಕರೆ ಬಿಡಿ ಅಂತ ರೆಕಾರ್ಡ್ ಇಲ್ಲ, ಬೋರ್ಡ್ ಆಗಿಲ್ಲ, ಬೋರ್ಡ್ ಆಗಿಲ್ಲ, ಏನೂ ಇಲ್ಲ, ಪಾಣಿ ಹೆಸರು ಐತೆ ಅಷ್ಟೇ.
ಪಾಣಿ ಒಳಗೆ ಏನ್ ಪಾಣಿ ಅದೇ ಪಾಣಿ ಬರ್ತಾ ಇದೆ ಸರ್ ನಮ್ದು ಗೋಮಾಳ.
ಬೋರ್ಡ್ ಆಗಿಲ್ಲ.
ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಗೆ ಗೋಮಾಳ ರಿಸರ್ವ್ಡ್ ಜಾನುವಾರು
ಅವ್ರಿಗೆ ಪಾಣಿ ಮಾಡಿದ್ರೆ ಇದು ಒಪ್ಕೊಂತೀನಿ. ಜಾನುವಾರು ಸರ್ವೆ ನಂಬರ್ ಯಾಕೆ ಕ್ಯಾನ್ಸಲ್ ಆಗಿಲ್ಲ?
ಚೀಫ್ ಮಿನಿಸ್ಟರ್ ಮಾಡಿಕ್ಕಿದ್ದಾರೆ.
ಅಲ್ಲ, ಕ್ಯಾನ್ಸಲ್ ಆದ್ಮೇಲೆ ನೀನ್ ಧೈರ್ಯ ಮಾಡ್ಬೋದಲ್ಲ, ಇವ್ರೇನು ಹೊಡಿಯಕ್ ಹೋಗಿಲ್ವಲ್ಲ ಅದನ್ನ ಮರವ?
ಚೀಫ್ ಮಿನಿಸ್ಟರ್ ಮಾಡಿಕ್ಕಿದ್ದಾರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಜಾನುವಾರು ಇದೆ, ಗೋಮಾಳ ಇದು.
ಅಯ್ಯೋ, ಮರ ಮಾಡಿಲ್ಲ. ಕ್ಯಾನ್ಸಲ್ ಆಗಿದ್ಮೇಲೆ ಗೋಮಾಳ ಅದು ಗೋಮಾಳ ಕಂಡು ನೀನ್ ಧೈರ್ಯ ಕೆಲಸ ಮಾಡಕ್ಕೇನು? ನೀವ್ ಯಾಕೆ ಹಿಂಗ್ ಮಾಡ್ತಾ ಇದೀರಿ? ಅವಾಗ ಇವಾಗ ಒಂದ್ ವಾರ ಗಂಟೆ ತಿರುಗಿಸ್ರಿ ನಿಮ್ಮನ್ನ. ಒಂದ್ ವಾರ ಹದಿನೈದು ತಿರುಗಿದ್ರೆ ಗೊತ್ತಾಯ್ತಾ? ಬರೀ ಒಂದ್ ರೆಕಾರ್ಡ್ ಕೊಡಕ್ಕೆ, ರೆಕಾರ್ಡ್ ಕೊಡಕ್ಕೆ
ಒಬ್ಬೊಬ್ರದ್ದು ಒಂದೊಂದ್ ಸಾವಿರ, ಒಂದೂವರೆ ಸಾವಿರ ಕೂಲಿ ಒಂದೊಂದ್ ದಿವಸಕ್ಕೆ ಇನ್ನೂರು ಜನಕ್ಕೆ
ಅಲ್ವಾ?
ಒಂದ್ ಮನೆಗೆ ಪೆನ್ಷನ್ ನಡೀತಾ ಐತೆ, ಮದುವೆ ಪೆನ್ಷನ್ ಒಂದ್ ಮನೆಗೆ ಒಬ್ರು ಇಲ್ಲ.
ನೀನು ಇದ್ರಾಗ ನೀನ್ ಯಾಕೆ ಕ್ಯಾನ್ಸಲ್ ಮಾಡಿಲ್ಲ? ತಡಿ, ನಾನ್ ಕೇಳ್ದೆ ಹೆಂಗ್ ಗೊತ್ತಂದ್ರೆ, ಗೋ ರೆವೆನ್ಯೂ ನಾನ್ ಕೇಳ್ದೆ ಹೆಂಗ್ ಗೊತ್ತಾ, ನಮ್ ಗೋಮಾಳು ಇಷ್ಟ ಎಕರೆ ಇಷ್ಟು ಪಾಣಿ ಒಳಗೆ ಐತಲ್ಲಪ್ಪ, ಅಷ್ಟ ಎಕರೆ ಇವತ್ತು ಪಾಣಿ ಒಳಗೆ ಐತಿ ಅಂದ್ರೆ ನೀನ್ ಯಾಕೆ ಇಲ್ಲ ಹೊಡಿತಾ ಇದೀಯಾ?
ಜಾಗದಲ್ಲಿ ನಾನೇನ್ ಭಾಗ ತಗೋಬೇಕಾಗಿಲ್ಲ ಕಣ್ರಿ. ನಾನು ಈಗ ಆಯ್ತು, ಬೆಳಗ್ಗೆ ಒಂಬತ್ತು ಗಂಟೆ ಕೂತ್ಕೊಂಡು.
ಬೆಳಗ್ಗೆ ಮಾಡಿದ್ರೆ ಮಾಡು, ಮಾಡಕ್ಕಾಗದ್ರೆ ನಾವು ಬೇರೆ ರೆಫರ್ ಮಾಡ್ಸಿ ನಾಳೆ
ಕೂತ್ರೆ ನೋಡ್ರಿ, ಎಲ್ಲರೂ ಸೇರಿ ಒಂದ್ ರೀತಿ ಒಳ್ಳೇದ್ ಮಾಡಕ್ಕೆ ಮಾಡ್ತಾ ಇದ್ದೀರಾ, ಅದಕ್ಕೆಲ್ಲ ಮಾಡ್ತಾ ಇದ್ದೀರಾ, ಅದಕ್ಕೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ನಾವು ಬೆಳಗಿಂದ ಇಲ್ಲೇ ಇದ್ದೀವಿ, ಅವರು ಕೂಡ ಅಲ್ಲೇ ಇದ್ದಾರೆ, ಸಹಕಾರ ಕೊಡ್ತಾ ಇದ್ದಾರೆ.
ರೇವಣ ರೇವಣ್ಣರೇ
ನಾವು ಬೆಳಗಿಂದ ಇಲ್ಲೇ ಇದ್ದೀವಿ, ಅವರು ಕೂಡ ಅಲ್ಲೇ ಇದ್ದಾರೆ.
ರೇವಣ ರೇವಣ್ಣರೇ ಅಣ್ಣ.
ನಿಮ್ಮ ಅವರಿಗೆ ಒಂದು ಕ್ಲಾರಿಟಿ ಆಗಬೇಕು, ಅದನ್ನ ಕ್ಲಾರಿಫಿಕೇಶನ್ ಯಾರು ಮಾಡ್ಬೇಕು?
ಕ್ಲಿಯರ್ ಮಾಡ್ಕೊಂತಾರೆ ನೀವು ಹತ್ರವ.
ರೇವಣ್ಣವ್ರು ಮಾಡಕ್ ಬರಲ್ಲ, ತಹಶೀಲ್ದಾರ್ ಸಾಹೇಬ್ರೆ ಮಾಡ್ಬೇಕು, ಅವ್ರು ಕೊಡ್ಬೇಕು. ತಿಳಿತಾ? ಅವ್ರಿಗೆ ಒಂದೇ ಕೆಲಸ, ನಾಲ್ಕು ಜನ ಬಂದು ಮಾತಾಡಿದ್ರೆ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ನೀವು
ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ತಹಶೀಲ್ದಾರ್ ಸಾಹೇಬ್ರೆ ಇಲ್ಲಿ ಬರ್ತಾರೆ.
ಹಾ ಅಷ್ಟೇ.
ತಿಳಿತಾ? ನೀವು ಈ ರೀತಿ ನೀವು ಮಾಡ್ಕೊಂಡು ಕೂತ್ರೆ ನಾಳೆ ರೇವಣ್ಣ ಬಿಟ್ಟು ಹೋದಾನು ಮತ್ತೆ ಯಾರು ಬರಲ್ಲ ಇಲ್ಲಿ. ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಮೆಲ್ಲ ಕಷ್ಟಗಳು ಗೊತ್ತಾಯ್ತು ನನಗೆ. ಮತ್ತೆ ಮಾತು ಬೆಳೆಸಿದ್ರೆ ಮಾತು ಬೆಳೆಯುತ್ತೆ. ಈಗ ಆಲ್ರೆಡಿ ಐದೂವರೆ ಆಯ್ತು. ಅಲ್ಲ ಅಲ್ಲ ಬಂದ್ ಮಾಡ್ತಾರೆ ಬಿಡಿ ಅದು. ಯಾಕೆ ಅಲ್ಲ ಅಲ್ಲ ಬಂದ್ ಮಾಡ್ತಾರೆ ಬಿಡಿ ಅದು. ಯಾಕೆ
ಬಂದಿರೋ ಹನ್ನೆರಡು ಗಂಟೆಗೆ ನಾವು ಬೆಳಗಿಂದ ಕಾಯ್ತಿದ್ವಿ ಅವ್ರನ್ನ.
ಸಾಹೇಬ್ರೆ ಒಂದ್ ನಿಮಿಷ ಆಯ್ತು, ನೀವು ಒಬ್ರೇ ಕಾಯ್ದಿಲ್ಲ, ನಾವು ಕಾದೇವಿ.
ಹ್ಞೂ ಸರ್, ಸರ್ ಹ್ಞೂ ಸರ್, ನೂರ ಎಂಟು ನೂರ ಎಂಟು ಸಮಸ್ಯೆ ನಮ್ದು ಒಂದು ಸಮಸ್ಯೆ ಸರ್, ಅಲ್ವಾ ಸರ್?
ಆಯ್ತು, ಅದಕ್ಕೆ ನಾವು ಸ್ಪಂದಿಸ್ತಾ ಇದ್ದೇವಲ್ಲ, ಬೆಳಗ್ಗೆಯಿಂದ ಇಲ್ಲೇ ಇದ್ದೇವಲ್ವಾ, ಬೆಳಗ್ಗೆಯಿಂದ ಇಲ್ಲೇ ಇದ್ದೇವಲ್ವಾ.
ಅಲ್ವಾ ಸರ್, ನಾವು ಅದನ್ನ ಹೇಳ್ತಿರೋದು. ನೂರ ಎಂಟು ಸಮಸ್ಯೆಗೆ ನಮ್ದು ಒಂದು ಸಮಸ್ಯೆ, ಆ ಸಮಸ್ಯೆ ಬಗೆಹರಿಸ್ಲಿ ಅಂತಾನೆ ಅವ್ರನ್ನ ಬಿಟ್ಟಿರೋದು, ಅವ್ರನ್ನ ಮಾಡಿರೋದು.
ಇದೇ ವಿಷಯನ ನಾವು ಒಂದ್ ನಿಮಿಷ, ಇದೇ ವಿಷಯನ ಅದೇ ಕರೆಕ್ಟ್, ಇದೇ ವಿಷಯನ ತಹಶೀಲ್ದಾರ್ ಸಾಹೇಬ್ರಿಗೆ ಮಾತಾಡಿದ್ದಾರೆ.
ಹ್ಞೂ ಸರ್,
ಅವರು ನಿಮ್ಮ ನಾಲ್ಕು ಜನ ಹಿರಿಯರು ಇದ್ದಾರೆ, ಬರ್ಲಿಕ್ಕೆ ಹೇಳಿದ್ದಾರೆ.
ಈಗ ರೇವಣ್ಣರ್ ಕೆಲಸ ಸ್ಟಾರ್ಟ್ ಮಾಡಕ್ ಹ್ಞೂ ಸರ್, ಹೇಳಿ ಸರ್.
ನೀವು ಕೇಳಿ ಒಂದ್ ನಿಮಿಷ, ನೀವು ಹೋಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೀವು ಹೋಗಿ ಕೂತ್ರೆ ಅದಕ್ಕೊಂದು ಕ್ಲಾರಿಟಿ ಸಿಗತ್ತೆ. ಇಲ್ಲ ತಹಶೀಲ್ದಾರ್ ಸಾಹೇಬ್ರು ಬೆಳಿಗ್ಗೆ ಬರ್ತಾರೆ.
ಈಗ ಈಗ ಹೋಗಿ ತಹಸೀಲ್ದಾರ್ ಮೀಟ್ ಮಾಡಿ,
ಹ್ಞೂ, ಇಡೀ ಊರೇ ಹೋಗೋದು.
ಈಗ ಹೋಗಿ ಈಗ ಹೋಗಿ ಕ್ಲಾರಿಫೈ ಮಾಡ್ಕೊಂಬರ್ರೆ ಬೆಸ್ಟ್ ನನ್ನ ಅಷ್ಟೇ.
ಆ ವಿಷಯ ಗೊತ್ತಿಲ್ಲ. ತಾಳ್ಮೆ ಅನ್ನೋದಿರ್ಬೇಕು, ಮನುಷ್ಯನಿಗೆ ತಾಳ್ಮೆ ಅನ್ನೋದಿರ್ಬೇಕು.
ಅಲ್ಲ, ತಹಸೀಲ್ದಾರ್ ಆಫೀಸಿಗೆ ಹೋಗ್ಬೇಕು.